Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಬಾವಿ ಶಾಂತಿ ಐತಿ. ಹಾಗಾಗಿ ಇವತ್ತು ಬಾವಿ ಶಾಂತಿ ಮಾಡ್ಬೇಕಂತ ಮಾಡೀವಿ. ಬರ್ರಿ, ಇವತ್ತು ನಮ್ಮ ಬಾವಿ ಶಾಂತಿ ಯಾವ ಥರ ಆಗ್ತೈತೆ ಅನ್ನೋದು ತೋರಿಸ್ತೀನಿ. ಸಿಂಪಲ್ಲಾಗಿ ಮಾಡ್ತೀವಿ. ಈ ವಿಡಿಯೋ ಸ್ಕಿಪ್ ಮಾಡಿದೆ ಅಂತ ನೋಡ್ಕೊಂಬರ್ರಿ ಅಂತ. ಈಗ ಗಡ್ಬಡ ಐತಿ, ಹಾಗಾಗಿ ನಾನು ಪಟ್ಟನ ವ್ಲಾಗ್ ಸ್ಟಾರ್ಟ್ ಮಾಡ್ಕೋಬೇಕಂತ ಮಾಡ್ಕೊಳತ್ತೀನಿ. ಬರ್ರಿ, ಅಲ್ಲಿ ಹೋಗಿಂದ ನಿಮ್ಮ ಮತ್ತೆ ನಿಮ್ಗೆ ಸಿಗ್ತೀನಿ. ವಿಡಿಯೋ ಎಡ್ತಾರೆ ನೋಡ್ಕೊಂಬರ್ರಿ.
ಮುಂಜಾನೆ ಎದ್ದು ನನ್ನ ಕಡೆ ಮೊಬೈಲ್ ಇದ್ದಿದ್ದಿಲ್ಲ, ಹಾಗಾಗಿ ನನ್ನ ಮಗ ಈಗ ಬಂದ ಪೂಜೆ ಮಾಡೋ ಟೈಮ್ಗೆ. ಹಾಗಾಗಿ ಇವಾಗ ಸ್ವಲ್ಪ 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 ವಿಡಿಯೋ ಮಾಡ್ಕೊಂಡಿನಿ. ಬೆಳಗ್ಗೆ ಬೆಳಗ್ಗೆನೆ ಬರ್ನ ನಮಗೇನೋ ಅಡುಗೆ ಮಾಡೋದು ಹತ್ತಿತ್ತು, ಹಾಗಾಗಿ ಹೋಳು ಕೊಡೋದು ಮಾಡೋದು, ಹಾಗಾಗಿ ಪಟ ಪಟ ಯಾವುದೇ ವಿಡಿಯೋ ಮಾಡ್ಕೊಂಡಿಲ್ಲ. ನಾ ಮಾಡ್ಕೊಬಾರ್ದಂತ ಬಿಟ್ಟಿದ್ದೆ. ಇವರೆಲ್ಲ ಸ್ವಲ್ಪ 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 ವಿಡಿಯೋ ಮಾಡಿದ್ದನ್ನು ಅದನ್ನೇ ಕ್ಲಿಪ್ಪಿಂಗ ಆ್ಯಡ್ ಮಾಡತ್ತೀನಿ. ನಾನು ವಿಡಿಯೋಸ್ತೀನಿ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕೂ ಕಾರಣ ಇದೇ ಆಗಿತ್ತು, ಬಾವಿ ಶಾಂತಿ ಮಾಡೋದಿತ್ತಲ್ಲ, ಹಾಗಾಗಿ ಅದು ಇದು ಸಾಮಾನು ಊರ ಕೇರಿ ತಿರುಗಾಡೋದು. ಒಂದು ಸ್ವಲ್ಪ ದಿನ ನಮ್ಮ ಮನ್ಯಾಗ ಒಟ್ರಿಗೆ ಆರಾಮ್ ತಪ್ಪಿತು, ನನಗೆ ನನ್ನ ಮಕ್ಕಳಿಗೆ ಒಟ್ರಿಗೆ ಆರಾಮ್ ತಪ್ಪಿತು. ಹಾಗಾಗಿ ವಿಡಿಯೋ ಮಾಡೋದು ಆಗಲಿಲ್ಲ, ವಿಡಿಯೋ ಎಡಿಟ್ ಮಾಡೋಕ್ಕೂ ಆಗಲಿಲ್ಲ. ಹಬ್ಬದ ಎರಡು ಮೂರು ದಿನಕ್ಕೆ ನಮ್ಗೆ ಆರಾಮ್ ತಪ್ಪಿತು. ಇದು ಎರಡನೇ ಶುಕ್ರವಾರ ಹಿಂದಿನ ದಿನ ಅಂದ್ರೆ ಆಗಸ್ಟ್ ಪಂದ್ರ ದಿನ ನಾವು ಬಾವಿ ಶಾಂತಿ ಮಾಡಿದ್ದೀವಿ. ಹಾಗಾಗಿ ಅಷ್ಟು ಅಂದ್ರೂ ಆರಾಮಿಲ್ಲ ಅಂದರೂ ಎಲ್ಲರೂ ಹಾಗೆ ಎದ್ದು ಬಡ್ದಾಡಿ, ಅಂದ್ರೆ ಅವತ್ತೇ ಮುಹೂರ್ತ ಇತ್ತು ನಮ್ಗೆ ಬಾವಿ ಶಾಂತಿ ಮಾಡೋದು. ಹಂಗಂದು ಇವಾಗ ಅರ್ವಿ ತರಕ್ಕೆ ಹೋಗೋದು, ಆಮೇಲೆ ಎಲ್ಲ ಸಾಮಾನು ತರ್ಲಕ್ಕೆ ಹೋಗೋದು, ಮುತ್ತೈದೆಯರಿಗೆ ಹೇಳಕ್ಕೆ ಹೋಗೋದು, ಹಾಗಾಗಿ ಎಲ್ಲ ಗಡಿಬಿಡಿ ಗಡಿಬಿಡಿದಾಗ ಆಯಿತು. ಹಾಗಾಗಿ ಈ ದಿನ ವಿಡಿಯೋ ಮಾಡೋದು ಆಗಲಿ ಎಡಿಟ್ ಮಾಡೋದು ಇವಾಗ ಫ್ರೀ ಆಗಿನೇ ಇವಾಗ ನಾನು ಎಡಿಟ್ ಮಾಡಿ ಒಂದೊಂದನ್ನು ವಿಡಿಯೋ ಎಡಿಟ್ ಮಾಡಿ ಹಾಕಕತ್ತೀನಿ. ಎಲ್ಲ ವಿಡಿಯೋಗಳು ಸ್ವಲ್ಪ ಲೇಟಾಗಿ ಬಂದಿದ್ದಕ್ಕೆ ಎಲ್ಲರೂ ಕ್ಷಮೆ ಇರಲಿ. ಇವಾಗ ಬಾವಿಯಲ್ಲಿ ತೆಪ್ಪ ಬಿಟ್ಟರು. ಮತ್ತು ನಮ್ಮಲ್ಲಿ ಲಕ್ಷ್ಮೀ ಇದ್ದಾಳೆ ಅರಣಿ ಮೇಲೆ, ಮತ್ತು ನಮ್ಮ ಮನೆಗೇನಿವ್ರ ಹೊಲ್ದಾಗೂ ಅರಣಿ ಮೇಲೆ ಲಕ್ಷ್ಮೀ ಇದ್ದಾಳೆ. ಅಲ್ಲಿ ಉಡಿ ತುಂಬಿ ಬಂದ್ವಿ, ಇಲ್ಲಿ ಉಡಿ ತುಂಬಿ, ಮತ್ತು ಏಳು ಮಕ್ಕಳ ತಾಯಿ ನಾವು ಬರೋ ಟೈಮ್ ಹಾದ್ಯಾಗ ಏಳು ಮಕ್ಕಳ ತಾಯಿ ಇದ್ದಾಳೆ, ಅಲ್ಲಿ ಉಡಿ ತುಂಬಿ ನಮ್ಮ ಫ್ರೆಂಡ್ ಹೊಲ ಅಂದಲ್ಲ, ಈಗ ಒಮ್ಮೆ ಏಳು ಮಕ್ಕಳ ತಾಯಿದು ಉಡಿ ತುಂಬ ತೋರಿಸಿದ್ರೆ ಅಲ್ಲಿನೂ ಉಡಿ ತುಂಬಿ ಇವಾಗ ಹನ್ನೊಂದು ಜನ ಮುತ್ತೈದೆಯರಿಗೆ ನಾನು ಇಲ್ಲಿ ಊಟ ಮಾಡ್ಸಾತೀನಿ. ಸಿಂಪಲ್ ಅಂದ್ರೆ ಸಿಂಪಲ್ ಮಾಡೇವಿ, ಜಾಸ್ತಿ ಏನು ಜನ ಕೇಳಿದ್ದಿಲ್ಲ. ನಾವೆಲ್ಲ ನೆಗಣಿ ಮಕ್ಕಳು ಮತ್ತು ಹನ್ನೊಂದು ಮುತ್ತೈದೆಯರು ಇಷ್ಟು ಹೇಳಿದ್ದೀವಿ. ಹಾಗಾಗಿ ಹನ್ನೊಂದು ಮಂದಿ ಮುತ್ತೈದೆಯರಿಗೆ ಎಲ್ಲರಿಗೆ ನಾವು ಕಾಲು ತೊಳ್ಕೊಳ್ಳೋದು, ಒಬ್ರು ಕುಂಕುಮ ಹಚ್ಚೋದು, ಒಬ್ಬರು ಕಾಲು ತೊಳ್ಕೊಳ್ಳೋದು ಮಾಡಕತ್ತೀವಿ. ಇಲ್ಲಿ ನಮ್ಮ ನೆಗೇಣಿ ಕುಂಕುಮ ಹಚ್ಕೋತ ಮುಂದೆ ಹೊಂಟಾಳ. ಅವಳು ಬಂದು ಎಲ್ಲ ನನಗೆ ಹೆಲ್ಪ್ ಮಾಡೋದು. ಇಬ್ಬರೂ ಕೂಡಿ ನಾವು ಬಡ ಬಡ ಎಲ್ಲ ಕಡೆ ಪೂಜೆ ಅದು ಮಾಡ್ಕೊಂಬಂದೆ. ಇನ್ನೂ ಒಂದಿಷ್ಟು ಜನ ನೆಗೆಣಿದಾರ, ಅವರೆಲ್ಲ ಅಡುಗೆ ಮಾಡಕ್ಕೆ ಆ ಕಡೆ ಈ ಕಡೆ ಎಲ್ಲರೂ ಹೆಲ್ಪ್ ಆಗ್ತಾರೆ. ನಮ್ಮ ಮನ್ಯಾಗ ಏನಾರು ಫಂಕ್ಷನ್ ಇದ್ರೆ ನಾವೆಲ್ಲರೂ ಕೂಡಿ ಸಂತೋಷದಿಂದ ಅಗದಿ ಖುಷಿ ಖುಷಿಯಾಗಿ ಮಾಡ್ತೀವಿ. ನಾನೇ ನೀನೇ ಅಂತ ಅನ್ನೋದಿಲ್ಲ, ನಾನೇ ಮಾಡಬೇಕು ನೀನೇ ಮಾಡ್ಬೇಕು ಅನ್ನೋದಿಲ್ಲ. ಎಲ್ಲ ಖುಷಿಯಾಗಿ ಸಂತೋಷದಿಂದ ಒಬ್ಬರೊಂದು ಒಂದು ಒಬ್ಬರೊಂದು ಕೆಲಸ ಹಂಚಿಕೊಂಡು ಕೆಲಸ ಮಾಡ್ತೀವಿ. ಹಾಗಾಗಿ ನಮ್ಮಲ್ಲಿ ಯಾವುದೇ ಫಂಕ್ಷನ್ ಅದು ಮಾಡಿದ್ರೆ ನಮಗೆ ಒಟ್ಟು ಬೇಸ್ರ ಆಗಂಗಿಲ್ಲ ಮತ್ತು ಹೈರಾಣ ಆಗಂಗಿಲ್ಲ. ನನಗೂ ಆರಾಮಿದ್ದಿಲ್ಲ, ನನ್ನ ಮಗನಿಗೂ ಆರಾಮಿದ್ದಿದ್ದಿಲ್ಲ, ಮಗಳಿಗೂ ಆರಾಮಿಲ್ಲ. ಇದೆಲ್ಲ ವಿಡಿಯೋ ಯಾರ್ಯಾರೋ ಮಾಡ್ಕೊಂಡ್ರೆ ಎಲ್ಲರೂ ಇಷ್ಟಿಷ್ಟು ಬಿಟ್ಟಿದ್ದನ್ನು ನಾ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದನ್ನು ನನಗೆ ವಾಟ್ಸಪ್ಪಿಗೆ ಕಳ್ಸಿಂದ ಅವಾಗ ನಾನು ನಿಮ್ಗೆ ಇದು ಯೂಟ್ಯೂಬ್ದಾಗ ಹಾಕಕತ್ತೀನಿ.
ನಾನು ಕಟ್ ನಾನು ಮೊಬೈಲೇ ಬಿಟ್ಟು ಬಂದಿದ್ದೆ. ಯಾಕಂದ್ರೆ ಅಂಗಡಿ ಒಳಗೆ ಆದಿತ್ಯ ಕುಂತಿದ್ದಲ್ಲ, ಅವ್ನಿಗೆ ಏನಾರು ಅಂಗಡಿ ಒಂದು ಸಾಮಾನು ರೇಟ್ ಗೊತ್ತಾಗಲ್ಲ ತಂದು ಮೊಬೈಲನ್ನು ನಾನು ಬಿಟ್ಟು ಬಂದಿದ್ದೆ. ನಮ್ಮ ಮನೆಯವರು ಇಲ್ಲೇ ಇದ್ದರು, ಹೊಲಕ್ಕೆ ಬಂದಿದ್ದರು. ಬೆಳಗ್ಗೆ ನಾವು ಆರು ಗಂಟೆಗೆ ಬಂದಿದ್ವಿ ಎಲ್ಲರೂ, ನಮ್ಮ ನೆಗೇಣಿ ಅವರು ಇವರೆಲ್ಲರೂ ಕೂಡಿ. ಈಕೆ ನಮ್ಮ ಕಾಸ ನೆಗೇಣಿ, ಆಕೆ ಸ್ವಲ್ಪ ಲೇಟ್ ಮಾಡಿ ಬಂದ್ಲು. ನಾವೆಲ್ಲ ನಾಷ್ಟ ಮಾಡಿಂದ ಪೂಜೆ ಸದ್ಯ ಮಾಡ್ಕೊಳತ್ತಿದ್ದೆ. ಅವಾಗ ಬಂದೆ. ಆಲ್ರೆಡಿ ಅಕ್ಕಿ ಬರೋದ್ರಾಗೆಲ್ಲ ಅಡುಗೆ ಆಗಿತ್ತು, ಬರೀ ಹೋಳಿಗೆ ಚಪಾತಿ ಇಷ್ಟೇ ಉಳಿದಿತ್ತು. ಆಮೇಲೆ ಅಕ್ಕಿ ಬಂದಮೇಲೆ ಅಕ್ಕಿ ನಾನು ಕೂಡಿ ಎಲ್ಲ ಕಡೆ ಉಡಿ ತುಂಬಿ ಬಂದೇವಿ. ಉಡಿ ತುಂಬಿ ಬಂದು ಆಮೇಲೆ ಇಲ್ಲಿ ಮುತ್ತೈದೆಯರನ್ನು ಕರೆಕ್ಟ ಈಗ ಒಂದು ಗಂಟೆ ಆಗಿತ್ತು ನೋಡಿರಿ. ನಾನು ಟೈಮಿಂಗ್ ಹನ್ನೊಂದು ಗಂಟೆ ಹೇಳಿದ್ದೆ ಕರೆ ಅಂದರು ಹೊಲದಾಗ ಸ್ವಲ್ಪ ಬರೋದು ಲೇಟ್ ಆಗ್ತೈತಿ. ಮತ್ತು ನಮ್ಮದು ಪೂಜೆನೂ ಲೇಟ್ ಆಯಿತು. ಯಾಕಂದರೆ ಎಲ್ಲ ಕಡೆ ಪೂಜೆ ಮಾಡಿ ಅಲ್ಲಿ ಬಾವಿಯಲ್ಲಿ ಸೀರೆ ಉಡಿಸಿ ಮಾಡಿ ಮಮ್ಮಿಯರಿಗೆ ಹೇಳಿದ್ದೆ. ಮಮ್ಮಿನೂ ಅವರು ಜಲ್ದಿ ಬಂದಿದ್ದರು, ಒಂಬತ್ತುವರೆ ಗಂಟೆಗೆ ಕರೆಕ್ಟ್ ಬಂದಿದ್ದರು ಅವರು. ಅವ್ರು ಬಂದು ಒಂದು ತಾಸಿಗೆಲ್ಲ ಮುತ್ತೈದೆಯರು ಬಂದರು. ಆಮೇಲೆ ಊರಂದು ಊರಿಗೆ ಬಂದಮೇಲೆ ಊರಂದು ಇಲ್ಲಿ ಹೊಲಕ್ಕೆ ಕರ್ಕೊಂಡು ಬರಬೇಕಲ್ಲ, ಸ್ವಲ್ಪ ಲೇಟ್ ಆಗ್ತೈತಿ. ಅವತ್ತು ಮಳೆಯೂ ಇದ್ದಿದ್ದಿಲ್ಲ, ಬಿಸಿಲು ಭಾಳ ಇತ್ತು. ಆನಂತರ ನನ್ನ ಮಗಳಂತೂ ಫುಲ್ ಫುಲ್ ಟಯರ್ಡ್ ಆಗಿಬಿಟ್ಟಿದ್ಲು. ಆಕೆ ಒಟ್ಟು ಇಲ್ಲಿ ಒಂದು ಸ್ವಲ್ಪನೂ ಕಾಣಿಸ್ಕೊಂಡಿಲ್ಲ. ಫುಲ್ ಜ್ವರ ಅಂದ್ರೆ ಜ್ವರ ಇದ್ದು ಆಕಿ ಬಂದು ಅಲ್ಲೊಂದು ಕಾಟ್ ಮೇಲೆ ಮನ್ಕೊಂಡಾಕಿ ಮಲ್ಕೊಂಡೇ ಬಿಟ್ಟ. ಒಟ್ಟು ಎದ್ದು ಇಲ್ಲ, ಏನೂ ಇಲ್ಲಿ ಓಡಾಡು ಇಲ್ಲ. ಆಕಿಗೆ ಅಷ್ಟು ಜ್ವರ, ಅಷ್ಟು ಕೆಮ್ಮ ನೆಗಡಿ ಇತ್ತು. ನನ್ನ ಮಗ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ಗುಳಿಗೆ ತೊಗೊಂಡು ಒಂದು ಸ್ವಲ್ಪ ಹಾಗೆ ಓಡಾಡ್ಕೊತ ನಾವು ಹೇಳಿದ ಕೆಲಸ ಮಾಡ್ಕೊತ ಇದ್ದ. ಅವಳಂತೂ ಸುಮ್ಮ ನಾವು ಬೆಳಗ್ಗೆ ಆರು ಗಂಟೆಗೆ ಕರ್ಕೊಂಡು ಬಂದೇವಿ. ಸುಮ್ಮ ಅಲ್ಲಿ ಒಂದು ದಿವಾನ ಕಾಟದ ಮೇಲೆ ಮನ್ಕೊಂಡೆ ಮಲ್ಕೊಂಡೇ ಬಿಟ್ಟಿದ್ಲು. ಮತ್ತು ಆಗಸ್ಟ್ ಪಂದ್ರ ಬೇರೆ ಇತ್ತು. ಸ್ಕೂಲ್ ಒಳಗೆ ಏನೇನೋ ಮಾಡಿದ್ಲು ಪಾಪ, ಅದನ್ನೆಲ್ಲನೇ ವೇಸ್ಟ್ ಆಯಿತು. ಫುಲ್ ಗಂಟ್ಲೆಲ್ಲ ಹಿಡ್ಕೊಂಡು ಬಿಟ್ಟಿತ್ತು. ಆಮೇಲೆ ಗಂಟ್ಲಾಗೆಲ್ಲ ಗುಳ್ಳಿ, ಧ್ವನಿನೇ ಹೋಗಿಬಿಟ್ಟಿತ್ತು ಪಾಪ ಅದರದ್ದು. ಹಾಗಾಗಿ ಏನೇನು ಮಾಡಲಿಲ್ಲ. ಒಂದು ನಾಲ್ಕೈದು ಕಾರ್ಯಕ್ರಮದಾಗ ಕೂಡಿದ್ಲು ಪಾಪ. ನಂಗೆ ಅದೇ ಒಂದು ಹಳಹಳಾಗಿತ್ತು. ಆಕೆಗೂ ಒಂಥರ ಮನಸ್ಸಿನಾಗ ನೋವಾಗಿತ್ತು, ಏನೆಲ್ಲ ಮಾಡಿದೆಲ್ಲ ಅಂತಂದು. ಆಮೇಲೆ ಹನ್ನೊಂದು ಮಂದಿಗೆ ಮುತ್ತೈದೆಯರಿಗೆ ಸೀರೆ ತಂದಿದ್ದೆಲ್ಲ ಅಷ್ಟ್ರಿಗೆ ಬಡ ಬಡ ಸೀರೆ ಉಡಿಸಿ ಆಮೇಲೆ ದಂಡಿ ಕಟ್ದೆ. ಯಾಕೆ ಲೇಟ್ ಬೇರೆ ಭಾಳ ಆಗಿತ್ತು. ಗಂಡು ಮಕ್ಕಳೆಲ್ಲ ಅಲ್ಲಿ ಬಂದು ಆಲ್ರೆಡಿ ಊಟಕ್ಕೆ ಕುಂತಿದ್ರು. ಹಾಗಾಗಿ ಪಟ ಪಟ ಮುಗಿಸ್ಕೊಂಡ್ಬಿಟ್ಟೇವಿ. ಆಮೇಲೆ ಎಲ್ಲರಿಗೆ ಹೆಣ್ಮಕ್ ಮುತ್ತೈದೆಯರಿಗೆ ಹೆಣ್ಮಕ್ಳಿಗೆ ಒಟ್ಟು ದಂಡಿ ಕಟ್ತೇವೆ. ದಂಡಿ ಮಲ್ಲಿಗೆ ಹೂವಿಂದ ಹೇಳಿದ್ದೆ, ಅವರು ಸೇವಂತಿಗೆ ಹೂವಿಂದ ತಂದ್ರೆ. ಯಾಕಂದ್ರೆ ಅವತ್ತು ಆಗಸ್ಟ್ ಪಂದ್ರ ಬೇರೆ ಇತ್ತು, ಹೂ ಕಡಿಮೆ ಇರ್ತಾವೆ ಅಂತ ಹೇಳಿದರು. ಪರವಾಗಿಲ್ಲ, ನಾವು ಹೇಳೋದಷ್ಟು ದಂಡಿಗೆರೆ ಕೊಟ್ಟಾರ, ಇಲ್ಲಿಕಂದ್ರೆ ಮಾಲೆ ಕೊಟ್ರೆ ಬರೋಬ್ಬರಿ ಆಗಲ್ಲ ತಂದು ನಾನು ದಂಡಿನೇ ಹೇಳಿದ್ದೆ. ದೇವರಿಗೆಲ್ಲ ಬೇರೆ ಬೇರೆ ತರಿಸಿದ್ದೆ. ನಾಲ್ಕು ದಂಡಿ ನಾಲ್ಕು ಹಾರ ಸಪ್ರೇಟ್ ಕಟ್ಟಿಕೊಟ್ಟಿದ್ರು. ಆಮೇಲೆ ಇಲ್ಲಿ ಮುತ್ತೈದೆಯರಿಗೆ ಸಪ್ರೇಟ್ ಬೇರೆ ದಂಡಿ ಕಟ್ಟಿಕೊಟ್ಟಿದ್ರು. ದಂಡಿ ಎಲ್ಲ ಕಟ್ಟಿ ಆಮೇಲೆ ಬಡ ಬಡ ಉಡಿ ಎಲ್ಲ ತುಂಬಿದೇವಿ. ಎಲ್ರಿಗೂ ಒಟ್ರಿಗೆ ಸೀರೆ ಉಡಿಸ್ತೀವಿ. ಒಂದು ಸೀರೆ ಡ್ಯಾಮೇಜ್ ಆಗಿತ್ತು, ಹಂಗಾಗಿ ಮಮ್ಮಿಗೆ ಕೊಡಲಿಲ್ಲ. ಅದು ಒಬ್ರಿಗೆ ಉಡ್ಸಿದ್ದೇವೆ, ಅದು ಡ್ಯಾಮೇಜ್ ಬಂದಿತ್ತು, ತೆಗೆದು ಅದು ಬೇರೆದವ್ರಿಗೆ ಕೊಟ್ಟೆ. ಮಮ್ಮಿಗೆ ಮತ್ತೊಂದು ಹಿಂದ್ರಗಡೆ ಮಾಡಿದ್ರಲ್ಲ ಅದ್ರಾಗಿಂದ ಒಂದು ಉಡಿಸ್ಬಿಟ್ರತತ್ತೆ, ಉಡಿಸಿದ್ದೆ. ಇಷ್ಟು ಆಮೇಲೆ ಇಷ್ಟೆಲ್ಲ ಮಾಡೋದ್ರಾಗೆ ಟೈಮ್ ಎರಡು ಗಂಟೆ ಆಯಿತು. ನಾವು ಒಂದು ಗಂಟೆಗೆ ಬಂದು ಕುಂತಾರೆ, ಇಷ್ಟೆಲ್ಲ ಮಾಡೋತನ ಎರಡು ಗಂಟೆ ಆಯಿತು. ಆಮೇಲೆ ಪಟ ಪಟ ಊಟಕ್ಕೆ ಕೊಟ್ಟೆವು. ಯಾಕಂದ್ರೆ ಗಂಡು ಮಕ್ಕಳು ಬೇರೆ ಕುಂತಿದ್ರಲ್ಲ, ನಾನು ಅರ್ಶಿನ ಹಚ್ಕೋತ ಬರಾಕತ್ತೆ. ದಂಡಿ ಕಟ್ಟಿಂದ ಅರ್ಶಿನ ಹಚ್ಕೋತ ಬಂದೆ. ನನ್ನ ಮನೆಗೇಣಿ ಆಕಿ ಹುಡಿ ತುಂಬ್ಕೋತ ಬಂದ್ಲು. ಆಮೇಲೆ ಅರ್ಧ ಆರತಿ ಮಾಡಿ ಐದು ಜನ ಮಾಡೋದು ಬೇರೆ ಆಗ್ತದೆ, ಹನ್ನೊಂದು ಜನ ಅಂದ್ರೆ ಸ್ವಲ್ಪ ಲೇಟ್ ಆಗ್ತೈತಿ ಟೈಮನ್ನು. ಫಸ್ಟಿಗೆ ಐದು ಜನ ಮಾಡ್ಬೇಕಂತಂದು ಐದು ಸೀರೆ ತಂದಿದ್ದೆ, ಕಾಟನ್ ಸಾರಿ ಚಡ್ಚನ್ನಾಗ. ಆಮೇಲೆ ಮತ್ತು ಆಮೇಲೆ ವಿಚಾರ ಮಾಡಿ ಮತ್ತು ನಮ್ಮ ಮನೆಯವರು ನಾವೆಲ್ಲ ವಿಚಾರ ಮಾಡಿ ಆನಂತರ ಹನ್ನೊಂದು ಮಂದಿ ಮಾಡಿದ್ರೈತಂದು ಹನ್ನೊಂದು ಮಂದಿ ಮಾಡಾಕತ್ತೀವಿ. ಈಗ ಎಲ್ರಿಗೆ ಆರತಿ ಅದು ಮಾಡಿಂದ ಈಗ ಅವರಿಗೆಲ್ಲ ತಾಟು ಹಚ್ಚಿ ಕೊಡಾಕತ್ತೀವಿ. ತಾ ಊಟಕ್ಕೆ ಏನೆಲ್ಲ ಮಾಡಿದ್ವಿ ಅಂದರೆ ಹುಗ್ಗಿ ಮಾಡಿದ್ವಿ, ಮತ್ತು ಹೋಳ್ಗೆ, ಚಪಾತಿ, ಎರಡು ಥರ ಪಲ್ಯ, ಅನ್ನ, ಸಾರು, ಬಜ್ಜಿ, ಹಪ್ಪಳ ಎಲ್ಲನೂ ಮಾಡಿದ್ವಿ. ಆಮೇಲೆ ಉಪ್ಪಿನಕಾಯಿ. ಊಟ ಅಡುಗೆ ಅಂತೂ ಚಲೋ ಆಗಿತ್ತು. ಊಟಕ್ಕೆಲ್ಲ ಶಿಸ್ತಾಯಿತು. ಆಮೇಲೆ ಸ್ವಾಮಿಗಳು ಬಂದರು. ಸ್ವಾಮಿಗಳಿಗೆ ಊರಾಗ ಹೇಳಿದ್ದೀವಿ, ಅವರು ಬೇರೆ ಕಡೆ ಏನೋ ಫಂಕ್ಷನ್ ಅಂತ ಹೋಗಿದ್ರು ಅವತ್ತು. ಅವತ್ತು ಜೆಂಡಾದೊಂದಿತ್ತು, ಆ ಕಡೆ ಈ ಕಡೆ ಪೂಜೆಗಳು ಭಾಳ ಇದ್ದವು ಅವತ್ತು. ಹಂಗಾಗಿ ಆ ಕಡೆ ಈ ಕಡೆ ಹೋಗಿದ್ರು ಸ್ವಾಮಿಗಳು ಅಂತಂದು ನಮ್ಮ ಮನೆಯವ್ರ ಫ್ರೆಂಡ್ ಬರ್ಡಲ್ ಸ್ವಾಮಿ ಅಂತೇಳಿ ಅವರು ಬಂದಿದ್ದರು. ಅವರಿಗೆ ಕರ್ಕೊಂಡು ಪಾದ ತೊಳ್ಕೊಂಡೇವಿ. ಆಮೇಲೆ ಊರನ್ ಸ್ವಾಮಿ ಮಗ ಸಣ್ಣವ್ರು ಬಂದಿದ್ದರು. ಅವ್ರದ್ದು ಇಬ್ಬರದು ಕೂಡಿ ಪಾದ ತೊಳ್ಕೊಂಡು ಈಗ ಸ್ವಾಮಿ ಕರ್ಕೊಳಕತ್ತೀವಿ ನೋಡ್ರಿ. ಆಮೇಲೆ ಇಲ್ಲಿ ಆದಿತ್ಯ ಅಡ್ಡ ಬಿದ್ದ, ಅಡ್ಡ ಬಿದ್ದು ಅದನ್ನು ಏನೋ ಮಂತ್ರಾಕ್ಷತೆ ಅಂತಾರೆ ಅವರು, ಅಂದಿಂದ ಅದನ್ನು ನಡೆಸ್ಕೊಡ್ಲಿ ಅಂತ ಹೇಳಿ ಎಬ್ಬಿಸಿ ಊಟ ಮಾಡಿಸೋದು. ಮುತ್ತೈದೆಯರು ಆಲ್ರೆಡಿ ಸ್ಟಾರ್ಟ್ ಮಾಡ್ಯಾರ ಊಟ. ಈಗ ಸ್ವಾಮಿಗಳದ್ದು ಮುಗಿಸ್ಕೊಂಡ್ರೆ ಆಯಿತು. ಅಲ್ಲಿ ಪಾದ ತೊಳ್ಕೊಂಡು ಬಂದಾರ, ಬಾವಿ ಮೇಲೆ ಕರ್ಕೊಂಡೋಗಿ ಬಾ ಪಾದ ತೊಳ್ಕೊಂಡು ಬಂದಾರ. ಮುತ್ತೈದೆಯರಿಗೂ ಅಲ್ಲೇ ನನಗೆ ಉಡಿ ತುಂಬಿ ಸೀರೆ ಉಡಿಸ್ಬೇಕು ಅನ್ನೋದಿತ್ತು. ಅಲ್ಲಿ ರೌಂಡಕ್ಕೆ ಮತ್ತು ಅಂಜಿಕೆ ಬರ್ತಿತ್ತು. ಮತ್ತು ಯಾಕಂದ್ರೆ ಆ ಬಿಸಿಲು ಭಾಳ ಇತ್ತು, ಮುತ್ತೈದೆಯರು ಎಲ್ಲಿ ಕುಂಡ್ರಸೋಕ್ಕಿಂತ ನೆರಳಾಗ ಕುಂಡ್ರಸೋರೈತಂದು ಇಲ್ಲೇ ಗಿಡದ ಕೆಳಗೆ ಉಡಿ ತುಂಬಿ ಆಮೇಲೆ ಇಲ್ಲೇ ಉಳ್ಳ ಕೊಟ್ಟೆ. ಆಮೇಲೆ ಸ್ವಾಮಿಗಳದ್ದು ಊಟ ಮುಗೀತು ನೋಡಿರಿ. ಈಗ ಅವ್ರ ಕಾಲು ನಮಸ್ಕಾರ ಮಾಡಿ ಅವ್ರಿಗೆ ದಕ್ಷಿಣ ಕೊಟ್ರಂದ್ರೆ ಮುಗ್ದೋಯ್ತು. ಮುತ್ತೈದೆಯರು ಇಷ್ಟ ಆದ್ರಂದ್ರೆ ಮುಗೀತು. ಎಷ್ಟು ಹೆಣ್ಮಕ್ಳಿಗೆ ಒಂದಿಷ್ಟು ಜನ ಹೇಳ್ಯಾರ, ಜಾಸ್ತಿ ಜನ ಇಲ್ಲ. ಮುತ್ತೈದೆಯರು ನಾವು ಎಲ್ಲ ಹೊರಗಿನವ್ರು ಕೂಡಿ ಒಂದು ಐವತ್ತು ಜನ ಆಗೀವಿ. ಆಮೇಲೆ ಮುತ್ತೈದೆಯರು ಊಟ ಆಗಿದ್ಮೇಲೆ ನಮ್ಮ ಮನೆಯವರು ಅವರಿಗೆ ಕಾಲು ನಮಸ್ಕಾರ ಮಾಡ್ತಾರೆ. ನಮ್ಮ ಮನ್ಯಾಗ ಎಲ್ಲರೂ ಇದ್ದವ್ರು ಅಂದ್ರೆ ನಮ್ಮ ಅತ್ತೆ ಅಲ್ಲಿ ಚಪಾತಿ ಮಾಡಲ್ಲಿದ್ದರು, ಚಪಾತಿ ಹೋಳ್ಗೆ ಮಾಡಲ್ಲಿ. ನಾನು, ನಮ್ಮ ಮನೆಯವರು, ನಮ್ಮ ನನ್ನ ಮಗ, ನಮ್ಮ ನೆಗೇಣಿ ಮೂರು ಅಷ್ಟರು ಕಾಲು ಬಿದ್ದೀವಿ. ಫುಲ್ಲು ಟಯರ್ಡ್ ಅಂದ್ರೆ ಟಯರ್ಡ್ ಆಗಿಬಿಟ್ಟಿತ್ತಪ್ಪ ಎರಡು ದಿನ. ಹಂಗಾಗಿ ಆರಾಮ ತಪ್ಪದಂಗಾಗಿತ್ತು. ವಿಡಿಯೋ ಇದ್ರೂ ಎಡಿಟ್ ಮಾಡೋದು ಆಗಲಾಗಿತ್ತು. ವಾಟ್ಸಪ್ಪಿನಾಗಿದ್ದು ಕರೆ ಎಡಿಟ್ ಮಾಡಲಾಗ ಆಗ ಮಾಡೋದು ಆಗಲಾಗಿತ್ತು. ಹಾಗಾಗಿ ಇವಾಗ ಟೈಮ್ ಸಿಕ್ಕದತ್ತೆ ಎಡಿಟ್ ಮಾಡಿ ಹಾಕಕತ್ತೀನಿ.
ಹಂಗ ಒಂಗರ್ ಬೇಡಪ್ಪಲೆ ಸನ್ಗೆರ ಅಲ್ಲ ನಾವು.
ನಮಸ್ಕಾರ ಮಾಡಿದಿಲ್ಲ. ಹಾ. ಏ, ಬೇಡ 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 ಬೇಡ.
ಇಲ್ಲೇನು ಸನಿಗೆರು ಸುಮ್ಮ ನೀವು ಕೊಟ್ರ ವಾಲನಂಗಿಲ್ರಿ, ಕೊಡ್ಲಿಲ್ಲ ಅಂದ್ರೆ ಬಿಡಂಗಿಲ್ಲ.
ಏ, ಮಣ್ಣು ಆಡಬೇಡ ಚಿಟ್ಟು.
ಅದು ತಾಟ್ನಾಗ ಹಾಕಿಡಕತ್ತಿ
ಇಪ್ಪತ್ತು ಸಲ ಓಡಾಡ್ತಿದ್ಲು.
ತಾಟ್ನಾಗ ಹಾಕಿ.
ಏ ಡಬ್ಬ್ಯಾಗ ಇದ್ದವಲ್ಲ.
ಹಸಿರು ಬೆಳಗ್ಗೆ ಹಸಿರಾದೆ, ಕುಂಕುಮ ಮರಳಾದೆ, ವಜ್ರಮುಟ್ಟಿ ಮಗಳಾದೆ, ಬೆಳಳೂರ ಸತಿಯಾದೆ, ಸೊಸೆಯಾದೆ, ಶರಣೆಯವರ ಸತಿಯಾದೆ.
ಅಯ್ಯೋ ಇದ್ದು ಡಬ್ಬ್ಯಾಗ ಹಚ್ಕೊಡ್ರಿ ಬರಬರ. ಸೋಪಿಂದ
ಇಟ್ಟಂಗ್ ಮಾಡ್ದಿ.
ಹಾ ಹೆಸರು ಹೇಳ್ರಿ.
ಇದು ಎದ್ರ ಹಾಕ್ರಿ ಒಂದು ಅದ ಹಾಕಿ
ಹೇಳ್ರಿ ಅಂಟಿ ಚಂದ
ಏನ್
ನಿಮ್ ನಿಮ್ ನೋಡೇ ಕಲಿತಾನ ಎಲ್ಲ.
ಡಬಲ್ ಮಾಡ್ಬೇಕು,
ಹುಟ್ಟಿದ ಮನೆಯಲ್ಲಿ ಅನ್ನದ ರಾಶಿ, ಕೊಟ್ಟ ಮನೆಯಲ್ಲಿ ಮುತ್ತಿನ ರಾಶಿ, ಸಿದ್ದರಾಮರ ಕೈಯಲ್ಲಿರೋದು ಒಂದೇ.
ಇನ್ನೊಂದು ಮಾಡ್ಬೇಕು. ಎಲ್ಲಕ್ಕೂ ಅನುಕೂಲ ಆಗ್ತದೆ.
ಹಂಗೆ ಹಂಗ ಮಗಳದ್ ಬೇರೆ. ನಾವು ಉಂಡ್ರೆ ನಾನು ಹೊಟ್ಟೆ ತುಂಬ್ತದ ನೋಡ್ರಲ್ಲ.
ನಮಸ್ಕಾರ ಮಾಡಿದಿಲ್ಲ?
ಇಲ್ಲ.
ಮಾಡಲ್ಲ ಮತ್ತೆ, ಬಡ ಬಡ ಮಾಡಲ್ಲ. ನಮಸ್ಕಾರ ಮಾಡು.
ಹಿಂದಕ್ಕಿಂತ ಆಯ್ದಾರ ಆಯ್ದಾರ ಹೆಸರು ಹೇಳ್ತಾರೆ ನೋಡು. ಆಯ್ದಾರ ಹಿಂದಕ್ಕೆ ಹಂಗೆ ಹೇಳ್ತಾರೆ ನೋಡು. ಈಗಿಂದ ಪದ್ಧತಿಲ್ಲ ಹೇಳ್ರಿ. ಈಗೇನ್ ಪದ್ಧತಿ ಅದ ಅದು ಹೇಳ್ರಿ.
ಸಕ್ಕರೆ ನೀಡನ ನಕ್ರೆ
ಸಕ್ರೆ ಬಾನ ಹಾಲ ಬಾನ ಉಣಲ್ಲ ಅವರು.
ಹೊಸದ್ ಕಲ್ತೆ ನಾನು. ಯಾಕ ಅರ್ಥ ಕೇಳಲ್ಲ?
ಅದು ಸಿಕ್ಕದ ಕೆಳಗೆ ಹೋಗಿ ಹುಗ್ಗ್ಯಾಗ.
ಅರ್ಥ ರೀ. ಇಬ್ರು ಶಾಟೆ.
ತಡಿ ಗುರು ಅಕ್ಕನ್ ದೂರ. ಹಿಮಾಲಯ ಪರ್ವತ ಮೇರಿಂದ ಹೂವರು ಪರಮೇಶ್ವರನ ತಪಸ್ಯ ಕೂತದ್ದು ಶಂಕರನ ಸಲುವಾಗಿ.
ನೋಡಿ ಎಷ್ಟ್ ಚಂದ ಹೇಳ್ತಾರ.
ಸೊನಿಗರ ಮನೆಯಲ್ಲಿ ಕನ್ಯಾಕುಮಾರಿಗೆ ಬೆಳೆದುದು ಶ್ರೀಶೈಲ ಸಲುವಾಗಿ.
ಚಂದ ಹೇಳ್ರಿ. ನೀವು ದೊಡ್ಡದ ಹೇಳ್ರಿ, ಮಹಾರಾಷ್ಟ್ರದ ನೀವು ದೊಡ್ಡದ ಹೇಳ್ರಿ.
ಒತ್ತರ ಮಾಡಿ
ನೋಡಿವ್ರಿ ಬರೇ ನಾ ಇದು ಮಾಡ್ತಾರ ಒಟ್ಟು.
ಹೇಳ.
ನಿಮ್ಮದು ಇಬ್ರದು.
ಅಂಟಿ ಅಲೆ ಅಕ್ಕ ತಂಗ್ಯಾರು.
ನೋಡು, ಹೊಂಟ್ರತ್ತ ಸಿದ್ದಾರ.
ಪ್ರಶಾಂತ ಹೇಳ್ರಿ.
ಹಾಂ, ಹೇಳು.
ಆಮೇಲೆ ಇಲ್ಲಿ ಆಯರ್ ಮಾಡಕ್ಕೆ ಕರೆದ್ರು, ಮತ್ತು ಆಯರ್ ಮಾಡ್ಕೊಳಕ್ಕೆ ಬಂದೇವಿ. ಎಲ್ಲರೂ ಆಯರ್ ತಂದಿದ್ದರು. ಮಮ್ಮಿದು ಫಸ್ಟ್ ಸೀರೆ ಉಟ್ಕೊಂಡಲ್ಲ ಚಾಕ್ಲೇಟ್ ಕಲರ್ ಸೀರೆ, ಇದು ಮಮ್ಮಿಯರು ತಂದಿದ್ದರು. ಫಸ್ಟ್ ತವ್ರ ಮನೇದು ಉಟ್ಕೋಬೇಕಂತಂದು ಅದಕ್ಕೆ ಫಸ್ಟ ನಮ್ಮ ವೈನಿ ಮಾಡಾಕತ್ತ ನೋಡಕ್ಕೆ, ನಮ್ಮ ಪ್ರೀತಿ ವೈನಿ ಆಗಬೇಕು, ಆಕಿ ಮಾಡಾಕತ್ತ. ಆಮೇಲೆ ಎಲ್ಲರೂ ತಂದಿದ್ದರು. ನಮ್ಮ ಕಡೆ ಏನು ಮಾಡ್ತಾರೆ, ಅವ್ರದ್ದು ಏನಾರು ಕಾರ್ಯಕ್ರಮ ಇದ್ರೆ ನಾವು ಒಯ್ದು ಮಾಡಿರ್ತೀವಿ, ನಮ್ದು ಏನಾರು ಕಾರ್ಯಕ್ರಮ ಇದ್ರೆ ಏನು ಅವ್ರು ತಂದು ಮಾಡ್ತಾರೆ. ಹಾಗಾಗಿ ಈ ಕಡೆ ಜಾಸ್ತಿ ಉತ್ತರ ಕರ್ನಾಟಕ ಕಡೆ ಏನು ಮಾಡ್ತಾರೆ, ಆಯರ್ ಮಾಡೋದು ಮಾಡ್ಕೊಳ್ಳೋದು ಭಾಳ ಪದ್ಧತಿ ಐತಿ.
ನಿಮ್ಮ ಕಡೆ ಯಾವ ಥರ ಐತೆ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲೇನು ಮಾಡ್ತಾರೆ, ಮದ್ವೆ ಬಳೆ ಉಟ್ಕೊಳ್ಳೋಕ್ಕೆ ಹೋಗಲಿ, ಮದ್ವೆದು ಇವತ್ತು ಕುಬ್ಸಕ್ಕೆ ಹೋಗಲಿ, ಇವತ್ತೇನೇ ಇರಲಿ ನಾವು ಅದು ಕಾರ್ಯಕ್ರಮ ಇದ್ದಕ್ಕೆ ನಾವು ಇದು ಮಾಡೋದು. ಆಮೇಲೆ ಅವ್ರ ಕಾರ್ಯಕ್ರಮ ನಮ್ದು ಏನಿರ್ತದೆ ಅವ್ರ ಕಾರ್ಯಕ್ರಮ ಇದ್ದಕ್ಕೆ ನಾವು ಇದು ಮಾಡೋದು, ನಮ್ದು ಏನಾರು ಕಾರ್ಯಕ್ರಮ ಇದ್ದಾಕರ ಅವ್ರು ತೊಗೊಂಡು ಬಂದು ಮಾಡ್ತಾರೆ. ಈ ಥರ ಒಂದೊಂದು ಕಡೆ ಈಗ ಆವಾಗಿಂದ ಅವಾಗೆ ಹೊಳ್ಳಿ ಮುಟ್ಟಿಸ್ಬಿಡ್ತಾರೆ. ಈಗ ಅದೊಂದು ಪದ್ಧತಿ ನಡ್ದದ. ಎಲ್ಲಿ ಹೋಗ್ಲಿ ಮದ್ವೆ ಬಳೆ ಉಟ್ಕೊಳ್ಳೋಕ್ಕೆ ಹೋಗಲಿ ಮತ್ತು ಕುಬ್ಸಕ್ಕೆ ಹೋಗಲಿ, ಇವತ್ತು ಯಾವುದೇ ಶಾಂತಿಗೆ ಹೋದರೂ ಅವಾಗಿಂದ ಅವಾಗೆ ಮುಟ್ಟಿಸ್ತಕತ್ತಾರ. ನಮ್ಮ ಮುತ್ತೈದೆಯರಿಗೆಲ್ಲ ಒಂದೇ ಥರ ಹಿಂಗೆ ಸೀರೆ ಉಡಿಸ್ಬಿಟ್ಟಿದ್ದಿಲ್ಲ, ಹಾಗಾಗಿ ಯಾರಿಗೂ ಹೊಳ್ಳಿ ರಿಟರ್ನ್ ಮಾಡಲಿಲ್ಲ. ಇವ್ರು ಯಾರು ಹೊರಗಿನವ್ರು ಯಾರೂ ಮಾಡಲಿಲ್ಲ, ಇವರೇ ಇಷ್ಟು ತೊಗೊಂಡು ಬಂದಿದ್ದರು. ಅವ್ರಿಗೆ ಇಷ್ಟು ಮಾಡಿದೆ. ಮಮ್ಮಿಗೂ ಮತ್ತು ಅಲ್ಲಿ ಸೀರೆ ಸಹ ಅದು ಡ್ಯಾಮೇಜ್ ಬಂದಿತ್ತಲ್ಲ, ಮತ್ತು ಇದ್ರಾಗಿಂದೆ ಒಂದು ನೋಡಿ ಚಲೋದು ನೋಡಿ ಮಮ್ಮಿಗೊಂದು ಸೀರೆ ಮಾಡಿಬಿಟ್ಟೆ. ಇಷ್ಟೆಲ್ಲ ಮಾಡಿ ನಾವೆಲ್ಲ ಊಟ ಮಾಡಿ ಅವೆಲ್ಲ ಭಾಂಡೆ ಎಲ್ಲ ತೊಳೆದು ಎಲ್ಲ ನಮ್ಮಷ್ಟು ಭಾಂಡೆ ತಂದಿದ್ದೆ ಊರಂದು. ಆಮೇಲೆ ಇಲ್ಲಿ ಇವೆಲ್ಲ ಭಾಂಡೆ ತೊಗೊಂಡಿದ್ದೀವಿ, ಎಲ್ಲ ಮೆಟ್ಟಿಗೆ ಹಚ್ಚಿ ಎಲ್ಲ ಸ್ವಚ್ಛ ಮಾಡಿ ಬರೋ ತನಕ ನಮ್ಗೆ ಟೈಮ್ ಏಳು ಗಂಟೆ ಆಗಿತ್ತು. ಮನೆಗೆಲ್ಲ ಮನ್ಯಾಗೆಲ್ಲ ರಂದಿ ರಂದಿ ಹೆಂಗೆ ಹೆಂಗೆ ತಂದಾರ ಕಾರ್ನಾಗೆಲ್ಲ ಅಲ್ಲಿದಲ್ಲಿ ಇಟ್ಟು ಬಿಟ್ಟಿದ್ರು. ಫುಲ್ ಎಲ್ಲ ಎಲ್ಲ ಮೆಟ್ಟಿಗೆ ಹಚ್ಚಿ ಆಮೇಲೆ ಮತ್ತೆ ಮರುದಿನ ಶುಕ್ರವಾರ ಬೇರೆ ಇತ್ತು. ಶುಕ್ರವಾರ ಪೂಜೆದೆಲ್ಲ ಸಜ್ಜು ಮಾಡಿದೆ. ಇದೇನು ಕೆಂಪು ಸೀರೆ ಉಟ್ಕೊಂಡ್ರೆ ನಮ್ಮ ನೆಗಣಿ ನಾದಿನಿ, ಸಾರಿ ನೆಗಣಿಲ್ಲ ನಾದಿನಿ, ನಮ್ಮ ಮನೆಯವರ ದೊಡ್ಡಪ್ಪನ ಮಗಳು. ಇಷ್ಟೆಲ್ಲ ಆಯ್ತು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸೊಬ್ಬರು ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನಗೆ ಎಷ್ಟು ನನ್ಗೆ ಯಾರ್ಯಾರು ಎಷ್ಟೆಷ್ಟು ವಿಡಿಯೋ ಮಾಡ್ಕೊಂಡಾರ ಅಷ್ಟಷ್ಟು ಕಳ್ಸ್ಯಾರ, ಅಷ್ಟನ್ನು ಮಾತ್ರ ನಾ ಕಳ್ಸೀನಿ, ಉಳ್ಕದ್ದೇನೂ ಕಳಿಸಿಲ್ಲ. ಯಾರೂ ತಪ್ಪು ತಿಳ್ಕೊಬ್ಯಾಡ್ರಿ. ಆಮೇಲೆ ಮರುದಿನ ಶುಕ್ರವಾರ ಪೂಜೆದು ವಿಡಿಯೋ ಮಾಡ್ಕೊಳ್ಳೋದಾಗ್ಲ, ಯಾಕಂದ್ರೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ನನಗೆ. ಮತ್ತು ಎರಡನೇ ವರಮಹಾಲಕ್ಷ್ಮೀದು ಇತ್ತಲ್ಲ, ಹಾಗಾಗಿ ನಾನು ಮುತ್ತೈದೆರು ಮಾಡ್ಬೇಕಂತಂದು ಮುತ್ತೈದೆರು ಮಾಡಿದೆ ಅವತ್ತು. ಮನೆಗೆ ಬಂದು ಎಲ್ಲ ಸ್ವಲ್ಪ ಸ್ವಲ್ಪ ಅಡುಗೆ ಉಳ್ದಿತ್ತು, ಎಲ್ಲ ಎಲ್ಲರೂ ಇಷ್ಟಿಷ್ಟು ತೊಗೊಂಡೆ, ನಾವು ಇಷ್ಟು ತೊಗೊಂಡೆ. ಸಾಯಂಕಾಲ ಎಷ್ಟು ಹತ್ತದ ನನಗೆ ನಾನು ಇಟ್ಕೊಂಡು ನಮ್ಮ ನೆಗೆಣಿಗೆ ಅದೆಲ್ಲ ಕೊಟ್ಟು ಬಿಟ್ಟೆ. ಮಮ್ಮಿಯವ್ರಿಗೆ ಒಂದಿಷ್ಟು ಹುಗ್ಗಿ ಹಾಕಿ ಕೊಟ್ಟಿದ್ದೆ. ಗಡ್ಬಡಿ ಬೇರೆ ಇತ್ತು, ಹೊಲ್ದಾಗ ಯಾವ ಡಬ್ಬಿ ಪಬ್ಬಿ ಏನೂ ಸಿಗಲಾಗಿದ್ದು. ಹಾಗಾಗಿ ಅವಸರದಾಗ ಸಿಕ್ಕಿದ್ರೆ ಅವ್ರಿಗೆ ಒಂದಿಷ್ಟು ಪ್ರಸಾದ ಮತ್ತು ಬಂದವರಿಗೆ ಒಂದು ಸ್ವಲ್ಪ ಪ್ರಸಾದ ಹಾಕಿ ಕೊಟ್ಟೆ. ಯಾರು ಸ್ವಲ್ಪ ಲೇಟ್ ಮಾಡಿ ಹೋದಾರ ಅವ್ರಿಗೆ ಇಷ್ಟು ಪ್ರಸಾದ ಕೊಟ್ಟೆ. ಆಮೇಲೆ ನಾವು ನೆಗೆಣದರೆಲ್ಲರೂ ಏನೇನು ಎಲ್ಲ ಸ್ವಲ್ಪ ಹುಗ್ಗಿ ಅದು ತೊಗೊಂಡು ಮನೆಗೆ ಹೋಗಿ ಸಂಜೆನಾಗ ಮತ್ತು ಎಲ್ಲ ಕೆಲಸ ಎಲ್ಲ ಮೆಟ್ಟಿಗೆ ಹಚ್ಚಿದೆ. ಪೂರ ಭಾಂಡೆದೆಲ್ಲ ತೊಳ್ಕೊಂಡು ಬಂದಿದ್ದೀವಿ. ಎಲ್ಲ ಡಬ್ಬ ಹೊಡೆದು ಮಾಡಿ ಮೆಟ್ಟಿಗೆ ಹಚ್ಚಿ ಆಮೇಲೆ ಮತ್ತು ಇಬ್ಬರು ಮುತ್ತೈದೆಯರು ವರಮಹಾಲಕ್ಷ್ಮಿಗೆ ಮುಗಿಸ್ತಿಲ್ಲ, ಹಾಗಾಗಿ ಅದೇನು ವಿಡಿಯೋ ಮಾಡ್ಕೊಂಡ ವರಮಹಾಲಕ್ಷ್ಮಿದು ನಾನು ಏನು ಪೂಜೆ ಮಾಡೇನೆ ಅದಷ್ಟೇ ಪೂಜೆ ಅದಷ್ಟೇ ವಿಡಿಯೋ ಹಾಕ್ತೀನಿ, ಫೋಟೋ ಹಾಕ್ತೀನಿ. ವಿಡಿಯೋ ಮಾಡೋದಾಗಿಲ್ಲ, ಫುಲ್ ಹೈರಾಣ ಅಂದ್ರೆ ಹೈರಾಣಾಗಿತ್ತು, ಬಿಡೋಕ್ಕೂ ಮನಸ್ಸಾಗಲಾಗಿತ್ತು ನನಗೆ. ಎರಡನೇ ಶುಕ್ರವಾರ ಮಾಡ್ಬೇಕಂತಂದು ಮಾಡಿದೆ. ನಮ್ಮ ಮಮ್ಮಿ ಎಲ್ಲ ಆಲ್ರೆಡಿ ಹೇಳೋಗಿದ್ರು ಮಾಡ್ಬೇಡತ್ತಂದರು, ಅಂದರೂ ಸಮಾಧಾನ ಅನಿಸ್ಲಿಲ್ಲ, ಅದಕ್ಕೆ ಮಾಡೀನಿ ನೋಡಿರಿ. ಈ ಥರ ಸೀರೆ ಉಡಿಸಿ ಸಿಂಪಲ್ಲಾಗಿ ಪೂಜೆ ಮಾಡೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.